Hollywood, Bollywood, Kollywood, Mollywood, ಸ್ಯಾಂಡಲ್ವುಡ್ನ cine ಜಗತ್ತಿನ Ciniyaana ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಮಲಯಾಳಂ ಚಿತ್ರರಂಗ ಅಚ್ಚರಿಯಾಗುವಂತೆ ಸಕ್ಸಸ್ ಆದ ಸಿನಿಮಾ ಮಂಜುಮೇಲ್ ಬಾಯ್ಸ್. ಅತಿ ಕಡಿಮೆ ಬಜೆಟ್ನಲ್ಲಿ ನಿರ್ಮಾಣವಾದ ಈ ಸಿನಿಮಾ ಅತಿ ಹೆಚ್ಚು ಲಾಭ ಗಳಿಸಿ ಇತಿಹಾಸ ಸೃಷ್ಟಿಸಿತು. ಫೆಬ್ರವರಿ ಇಪ್ಪತ್ತೆರಡರಂದು ಮಂಜುಮೇಲ್ ಬಾಯ್ಸ್ ಥಿಯೇಟರ್ನಲ್ಲಿ ರಿಲೀಸ್ ಆಯಿತು. ಈ ಸಿನಿಮಾಕ್ಕೆ ಖರ್ಚಾಗಿದ್ದು ಐದು ಕೋಟಿ ರೂಪಾಯಿ ಮಾತ್ರ. ಈ ಚಿತ್ರವನ್ನ ಚಿದಂಬರಂ ಅವರು ನಿರ್ದೇಶನ ಮಾಡಿದ್ದಾರೆ. ಇದು ಅವರ ಎರಡನೇ ಸಿನಿಮಾ. ಸೌಬಿನ್ ಶಾರ್ಹಿ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಮಲಯಾಳಂ ಸಿನಿಮಾಗಳಲ್ಲಿ ಇನ್ನೂರು ಕೋಟಿ ರೂಪಾಯಿ ಕ್ಲಬ್ ಸೇರಿದ ಮೊದಲ ಸಿನಿಮಾ ಅಂದ್ರೆ ಇದೆ ನೋಡಿ. ಕರ್ನಾಟಕದಲ್ಲಿಯೂ ಸಹ ಹಲವು ಥಿಯೇಟರ್ಗಳಲ್ಲಿ ಈ ಸಿನಿಮಾ ರಿಲೀಸ್ ಆಯ್ತು. ಆದ್ರೆ ಕೆಲವೇ ಸಿಟಿಗಳಲ್ಲಿ ರಿಲೀಸ್ ಆಗಿದ್ರಿಂದ ಬಹಳಷ್ಟು ಜನರಿಗೆ ಈ ಸಿನಿಮಾ ನೋಡೋಕೆ ಆಗಿರ್ಲಿಲ್ಲ. ಯಾವಾಗ ಒ ಟಿ ಟಿಯಲ್ಲಿ ರಿಲೀಸ್ ಆಗತ್ತೋ ಅಂತ ಕಾಯ್ತಾ ಇದ್ರು. ಅವರಿಗೆ ಖುಷಿಯಾಗಲು ಒಂದು ಸಿಹಿ ಸುದ್ದಿ ಇದೆ. ಮಂಜುಮೇಲ್ ಬಾಯ್ಸ್ ಸಿನಿಮಾ ಈಗ ಡಿಸ್ನಿ ಪ್ಲಸ್ ಹಾಟ್ ಸ್ಟಾರ್ ನಲ್ಲಿ ರಿಲೀಸ್ ಆಗುತ್ತಂತೆ. ಏಪ್ರಿಲ್ ಐದರಿಂದ ನೋಡಬಹುದಾಗಿದೆ. ಕನ್ನಡ ವರ್ಷನ್ ಸಹ ಇರುತ್ತೆ. ಇದು ನೈಜ ಘಟನೆ ಆಧರಿಸಿದ ಸಿನಿಮಾ. ಕಮಲ್ ಹಾಸನ್ ಅಭಿನಯದ ಗುಣ ಸಿನಿಮಾ ನಿಮ್ಗೆ ನೆನ್ಪಿರ್ಬೇಕು. ಈ ಸಿನಿಮಾವನ್ನ ಗುಹೆಗಳ ಲೊಕೇಶನ್ಗಳಲ್ಲಿ ಶೂಟಿಂಗ್ ಮಾಡಲಾಗಿತ್ತು. ಅದು ಗುಣ ಕೇವ್ಸ್ ಅಂತಾನೆ ಹೆಸರುವಾಸಿ. ಕೊಡೈಕೆನಾಲ್ ಸಮೀಪ ಇದೆ. ಎರಡ್ ಸಾವಿರದ ಆರರಲ್ಲಿ ಕೊಚ್ಚಿ ಸಮೀಪದ ಮಂಜುಮೇಲ್ ಊರಿನ ಯುವಕರು ಇಲ್ಲಿಗೆ ಟ್ರಿಪ್ ಬರ್ತಾರೆ. ಆಗ ಆಳದ ಗುಂಡಿಯಲ್ಲಿ ಒಬ್ಬ ಬೀಳ್ತಾನೆ. ಇದುವರೆಗೂ ಆ ಗುಂಡಿಯಲ್ಲಿ ಬಿದ್ದವರು ಬದುಕಿ ಬಂದ ಉದಾಹರಣೆಯೇ ಇಲ್ಲ. ಆದ್ರೂ ಸಹ ಗೆಳೆಯರೇ ರಕ್ಷಣೆಗೆ ಮುಂದಾಗ್ತಾರೆ. ಆತ ಬದುಕಿ ಬರ್ತಾನೋ ಇಲ್ವೋ ಅನ್ನೋದು ಈ ಸಿನಿಮಾದ ಕತೆ. ಬಾಲಿವುಡ್ನ ಪ್ರತಿಭಾವಂತ ನಟಿ, ಕಿರುತೆರೆಯ ಮೂಲಕ ಹಿರಿತೆರೆಗೆ ಬಂದ ತಾಪ್ಸಿ ಪನ್ನು ಅವರ ಸದ್ಯಕ್ಕೆ ವಿವಾಹ ಆಗ್ತಾರೆ ಅಂತ ಸುದ್ದಿ ಬಹಳ ದಿನಗಳಿಂದ ಹರಿದಾಡ್ತಾ ಇತ್ತು. ವಿಷಯ ಏನಂದ್ರೆ ತಾಪ್ಸಿ ಪನ್ನು ಅವರ ಮದುವೆ ಆಗೇ ಬಿಟ್ಟಿದೆಯಂತೆ. ಖ್ಯಾತ ಬ್ಯಾಡ್ಮಿಂಟನ್ ಆಟಗಾರ ಮಥಾಯಸ್ ಬೋ ಜೊತೆಗೆ ವಿವಾಹವು ಉದಯಪುರದಲ್ಲಿ ಗುಟ್ಟಾಗಿ ನಡೆದಿದೆ. ತಾಪ್ಸಿ ಪನ್ನು ಅವರ ಆಪ್ತರು ಮದುವೆ ಫೋಟೋ ಹಂಚಿಕೊಂಡಿದ್ದಾರಂತೆ. ನಟಿ ತಾಪ್ಸಿ ಪನ್ನು ಹಾಗೂ ಮಥಾಯಸ್ ಬೋ ಹಲವು ವರ್ಷಗಳಿಂದ ಡೇಟಿಂಗ್ ಮಾಡ್ತಾ ಇದ್ರು. ಇತ್ತೀಚೆಗೆ ಇವರು ಮದುವೆ ಆಗುವ ನಿರ್ಧಾರಕ್ಕೆ ಬಂದಿದ್ರು ಎಂದು ಹೇಳಲಾಗಿತ್ತು. ಈ ವಿವಾಹಕ್ಕೆ ಆಪ್ತರು ಮತ್ತು ಕುಟುಂಬದವರು ಮಾತ್ರ ಆಹ್ವಾನವಿತ್ತು. ಈ ಮದುವೆಯಲ್ಲಿ ಪಾಲ್ಗೊಂಡಿದ್ದ ತಾಪ್ಸಿ ಪನ್ನು ಅವರ ಮೇಕಪ್ ಆರ್ಟಿಸ್ಟ್ ಎವಾನಿಯಾ ಪನ್ನು ಅವರು ತಮ್ಮ ಇನ್ಸ್ಟಾದಲ್ಲಿ ತಾಪ್ಸಿಗೆ ಮೇಕಪ್ ಮಾಡಿರುವಂತಹ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಗ್ರೂಪ್ ಫೋಟೋ ಸಹ ಇದೆ. ಈ ಮೂಲಕ ತಾಪ್ಸಿ ಪನ್ನು ಅವರ ಮದುವೆ ವಿಷಯ ಎಲ್ಲರಿಗೂ ಗೊತ್ತಾಗಿದೆ. ಆದ್ರೆ ತಾಪ್ಸಿ ಪನ್ನು ಅವರು ಮಾತ್ರ ಈ ವಿಷಯವನ್ನ ಇದುವರೆಗೂ ಕೂಡ ದೃಢೀಕರಿಸಿಲ್ಲ. ಮಾರ್ಚ್ ಇಪ್ಪತ್ತೈದು ಪ್ರಕಾಶ್ ರೈ ಅವರ ಹುಟ್ಟುಹಬ್ಬ. ಈ ಬಾರಿ ಪ್ರಕಾಶ್ ರೈ ಅವರು ಲಡಾಖ್ನಲ್ಲಿ ವಾಂಗ್ಚುಕ್ ಸತ್ಯಾಗ್ರಹಕ್ಕೆ ಬೆಂಬಲ ನೀಡುವ ಮೂಲಕ ವಿಶೇಷ ರೀತಿಯಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ.
ಲಡಾಖ್ನ ಹಕ್ಕುಗಳು ಮತ್ತು ಪರಿಸರವನ್ನ ರಕ್ಷಿಸಲು ಇಂಜಿನಿಯರ್ ಮತ್ತು ಶಿಕ್ಷಣ ಸುಧಾರಕ ಸೋನಂ ವಾಂಗ್ಚುಕ್ ಉಪವಾಸ ಸತ್ಯಾಗ್ರಹವನ್ನ ನಡೆಸಿದ್ದಾರೆ. ಮಾರ್ಚ್ ಆರರಂದು ಕ್ಲೈಮೇಟ್ ಫಾಸ್ಟ್ ಹೆಸರಿನಲ್ಲಿ ಉಪವಾಸ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಲಡಾಖ್ ಮತ್ತು ಹಿಮಾಲಯವನ್ನ ಉಳಿಸಿ ಎಂಬ ವಾಂಗ್ಚುಕ್ ಅವರ ಉಪವಾಸ ಇಪ್ಪತ್ತೊಂದನೇ ದಿನವನ್ನ ತಲುಪಿದೆ. ಅವರ ಆಂದೋಲನಕ್ಕೆ ಪರಿಸರವಾದಿಗಳು, ಸ್ಥಳೀಯ ಜನರು, ಸೆಲೆಬ್ರಿಟಿಗಳು, ವಿವಿಧ ಸಮುದಾಯಗಳು ಬೆಂಬಲ ನೀಡ್ತಾ ಇವೆ. ಈಗ ನಟ ಪ್ರಕಾಶ್ ರೈ ಹುಟ್ಟುಹಬ್ಬದ ದಿನ ಸ್ವತಃ ಚಳುವಳಿ ನಡೆಯುವ ಸ್ಥಳಕ್ಕೆ ತೆರಳಿ ಸೋನಂ ವಾಂಗ್ಚುಕ್ ಅವರ ಸತ್ಯಾಗ್ರಹಕ್ಕೆ ಬೆಂಬಲಿಸುವ ಮೂಲಕ ಬರ್ತ್ಡೇ ಸೆಲೆಬ್ರೇಟ್ ಮಾಡಿಕೊಂಡಿದ್ದಾರೆ. ಪ್ರಕಾಶ್ ರೈ ಅವರು ಸಿನಿಮಾ ಜೊತೆಗೆ ಅನೇಕ ಸಾಮಾಜಿಕ ಕೆಲಸ ಮಾಡುವ ಮೂಲಕವೂ ಕೂಡ ಗುರುತಿಸಿಕೊಂಡಿದ್ದಾರೆ. ಪುನೀತ್ ಹೆಸರಲ್ಲಿ ಅವರು ಆಂಬ್ಯುಲೆನ್ಸ್ ಸೇವೆ ಕೂಡ ಆರಂಭಿಸಿದ್ದಾರೆ ಅನ್ನೋದು ವಿಶೇಷ. ಇನ್ನು ಹಲವು ಸಾಮಾಜಿಕ ಕೆಲಸಗಳು ಅವರ ಕಡೆಯಿಂದ ಆಗ್ತಿವೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸಿನಿಮಾ ಶೂಟಿಂಗ್ ಮುಕ್ತಾಯವಾಗಿದೆ. ಹೆಸರು ಕೇಳಿದ್ರೆ ಕಾಲೇಜ್ ಸ್ಟೋರಿ ಅಂತ ಗೊತ್ತಾಗೋ ಈ ಸಿನಿಮಾದಲ್ಲಿ ರ್ಯಾಪರ್ ಚಂದನ್ ಶೆಟ್ಟಿ ನಾಯಕನಾಗಿದ್ದಾನೆ. ಮೈಸೂರು, ಬೆಂಗಳೂರು, ಚಿಕ್ಕಮಗಳೂರು, ಮಂಗಳೂರು ಮುಂತಾದ ಕಡೆಗಳಲ್ಲಿ ಐವತ್ತು ದಿನಗಳ ಕಾಲ ಶೂಟಿಂಗ್ ಮಾಡಲಾಗಿದೆ. ಇದೀಗ ಚಿತ್ರ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ನಡೀತಾ ಇದೆ. ನಿರ್ದೇಶಕ ಅರುಣ್ ಅಮುಕ್ತ ಅವರು ಮಾಧ್ಯಮದವರೊಂದಿಗೆ ಚಿತ್ರೀಕರಣದ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಈಗ ಲೋಕಸಭಾ ಚುನಾವಣೆ ಅನೌನ್ಸ್ ಆಗಿದೆ. ಇದೆಲ್ಲ ಮುಗಿಲಿ, ಈ ಚುನಾವಣೆ ರಿಸಲ್ಟ್ ಬಂದ್ಮೇಲೆ ನಮ್ಮ ಸಿನಿಮಾ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ರ್ಯಾಪರ್ ಚಂದನ್ ಶೆಟ್ಟಿ ಅವರು ಈ ಸಿನಿಮಾದಲ್ಲಿ ಬೇರೆ ಬೇರೆ ಶೇಡ್ ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅವರ ಪಾತ್ರಕ್ಕೆ ಒಟ್ಟು ಮೂರು ಆಯಾಮಗಳಿವೆಯಂತೆ. ಇದಕ್ಕೆ ಚಂದನ್ ಶೆಟ್ಟಿ ಅವರು ಸಾಕಷ್ಟು ತಯಾರಿಯನ್ನ ಮಾಡ್ಕೊಂಡಿದ್ರು. ಒಂದು ಶೇಡ್ಗೂ ಮತ್ತೊಂದಕ್ಕೆ ಸಂಬಂಧವೇ ಇಲ್ಲದಂತೆ ತದ್ವಿರುದ್ಧವಾಗಿ ಅವರ ಪಾತ್ರವನ್ನ ಕಟ್ಟಲಾಗಿದೆ. ಚಂದನ್ ಶೆಟ್ಟಿ ಅವರಿಗೆ ಇದು ಸವಾಲಿನ ಪಾತ್ರವಾಗಿತ್ತು. ಅದನ್ನ ಸಮರ್ಥವಾಗಿ ಮಾಡಿದ್ದಾರೆ ಅಂತ ನಿರ್ದೇಶಕರಿಗೆ ಖುಷಿ ಇದೆ. ಈ ಸಿನಿಮಾ ಹೇಗೆ ಬಂದಿರಬಹುದು ಅಂತ ಕುತೂಹಲ ಎಲ್ರಿಗೂ ಇದೆ. ಬಹುಶಃ ಇನ್ನೆರಡು ತಿಂಗಳು ಕಾಯಲೇಬೇಕು. ರಾಜ್ಕುಮಾರ್ ವಂಶದ ಹೊಸ ಪ್ರತಿಭೆ ಯುವ ರಾಜ್ಕುಮಾರ್ ಆಕ್ಟ್ ಮಾಡ್ತಾ ಇರೋ ಯುವ ಸಿನಿಮಾದಲ್ಲಿ ಹಿತಾ ಚಂದ್ರಶೇಖರ್ ಪ್ರಮುಖ ಪಾತ್ರದಲ್ಲಿದ್ದಾರೆ. ಜಾಹೀರಾತು ಕ್ಷೇತ್ರದಲ್ಲಿ ಹಲವು ವಿಡಿಯೋಗಳಲ್ಲಿ ಕಾಣಿಸಿಕೊಂಡಿರೋ ಹಿತಾ ಅವರು ಅಭಿನಯಿಸ್ತಾ ಇರೋ ಮೊಟ್ಟ ಮೊದಲ ಪೂರ್ಣ ಪ್ರಮಾಣದ ಕಮರ್ಷಿಯಲ್ ಸಿನಿಮಾ ಇದು. ಇದುವರೆಗೆ ಎಂಟು ಸಿನಿಮಾಗಳಲ್ಲಿ ಹಿತಾ ಆಕ್ಟ್ ಮಾಡಿದ್ದಾರೆ. ಆದ್ರೆ ಇದೇ ಮೊದಲ ಬಾರಿಗೆ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇರೋದು. ಇದರಲ್ಲಿ ಅವರು ಯುವ ರಾಜ್ಕುಮಾರ್ ಸಹೋದರಿಯ ಪಾತ್ರ ಮಾಡಿದ್ದಾರೆ. ಮೊದಮೊದಲು ಹಿತಾ ಅವರಿಗೆ ತಮ್ಮ ಪಾತ್ರ ಆರಂಭದಲ್ಲಷ್ಟೇ ಇರುತ್ತೆ ಅಂತ ಅನುಮಾನ ಇತ್ತಂತೆ. ಆದ್ರೆ ಇಡೀ ಸಿನಿಮಾದಲ್ಲಿರೋ ಪೋಷಕ ಪಾತ್ರ ಇದು ಅಂತ ಗೊತ್ತಾಗಿ ಅವರು ಖುಷಿಯಾಗಿದ್ದಾರೆ. ಮಾಧ್ಯಮದವರೊಂದಿಗೆ ತಮ್ಮ ಸಂತಸ ಹಂಚಿಕೊಂಡಿರೋ ಹಿತಾ ಚಂದ್ರಶೇಖರ್ ಅವರು, ಯುವ ಒಂದು ಕುಟುಂಬ ಕೇಂದ್ರಿತ ಚಿತ್ರವಾಗಿದ್ದು, ಕುಟುಂಬದಲ್ಲಿ ನಿಯಮಗಳನ್ನ ಅನುಸರಿಸದ ಸಹೋದರ ಹಾಗೂ ಸಣ್ಣ ಪುಟ್ಟ ಮನಸ್ತಾಪಗಳಿದ್ದರೂ ಒಡ ಹುಟ್ಟಿದವರ ನಡುವೆ ಯಾವಾಗಲೂ ಬಲವಾದ ಬಂಧವಿದ್ದೇ ಇರುತ್ತದೆ ಎಂಬ ಸಂದೇಶವನ್ನ ಚಿತ್ರ ನೀಡಲಿದೆ. ಅಲ್ಲದೆ ಯುವ ರಾಜ್ಕುಮಾರ್ ಮತ್ತು ನನಗೆ ಹೆಚ್ಚಿನ ವಯಸ್ಸಿನ ಅಂತರವಿಲ್ಲ, ಹೀಗಾಗಿ ಪಾತ್ರವನ್ನ ಅರ್ಥ ಮಾಡಿಕೊಳ್ಳಲು ಕಷ್ಟ ಅನಿಸ್ಲಿಲ್ಲ. ಇದು ನಟನೆಗೂ ಸಹಾಯಕವಾಗಿತ್ತು. ಚಿತ್ರತಂಡ ನಡೆಸಿಕೊಂಡ ರೀತಿ ಸಂತಸ ತಂದಿದೆ ಹಾಗೂ ಸೆಟ್ನಲ್ಲಿ ಅದ್ಭುತ ಅನುಭವಗಳನ್ನ ಪಡೆದುಕೊಂಡೆ ಎಂದು ತಿಳಿಸಿದ್ದಾರೆ.
ಅಲ್ಲು ಅರ್ಜುನ್ಗಾಗಿ ಪುಷ್ಪ ಸರಣಿ ಸಿನಿಮಾ ಮಾಡಿದ ನಿರ್ದೇಶಕ ಸುಕುಮಾರನ್ ಅವರು ಈಗ ರಾಮ್ ಚರಣ್ ಅವರಿಗಾಗಿ ಹೊಸ ಸಿನಿಮಾ ಮಾಡ್ತಿದ್ದಾರೆ. ಹೋಳಿ ಹಬ್ಬದ ದಿನವೇ ಈ ಹೊಸ ಪ್ರಾಜೆಕ್ಟ್ ಘೋಷಣೆಯಾಗಿದೆ. ಟ್ರಿಪಲ್ ಆರ್ ಸಿನಿಮಾ ಹಿಟ್ ಆದ ನಂತರ ಗ್ಲೋಬಲ್ ಸ್ಟಾರ್ ಆಗಿರೋ ರಾಮ್ ಚರಣ್ ಅವರ ಗೇಮ್ ಚೇಂಜರ್ ಸಿನಿಮಾ ಶೂಟಿಂಗ್ ಇನ್ನೂ ಮುಗ್ದಿಲ್ಲ. ಆಗ್ಲೇ ಮತ್ತೊಂದು ಪ್ರಾಜೆಕ್ಟ್ ಅನೌನ್ಸ್ ಮಾಡಿ ಅಭಿಮಾನಿಗಳಿಗೆ ಥ್ರಿಲ್ ನೀಡಿದ್ದಾರೆ. ಈ ಹಿಂದೆ ರಂಗಸ್ಥಲಂ ಸಿನಿಮಾಕ್ಕಾಗಿ ರಾಮ್ ಚರಣ್, ಮೈತ್ರಿ ಮೂವಿ ಮೇಕರ್ಸ್ ಮತ್ತು ನಿರ್ದೇಶಕ ಸುಕುಮಾರ್ ಒಂದಾಗಿದ್ರು. ಇದು ರಾಮ್ ಚರಣ್ ಅವರ ಕೆರಿಯರ್ನ ದೊಡ್ಡ ಹಿಟ್ ಸಿನಿಮಾ ಕೂಡ ಆಗಿತ್ತು. ಇದೇ ಮೂವರು ಈಗ ಮತ್ತೆ ಒಂದಾಗಿ ಹೊಸ ಸಿನಿಮಾ ಮಾಡ್ತಿದ್ದಾರೆ. ಈ ಸಿನಿಮಾಕ್ಕೆ ದಕ್ಷಿಣ ಭಾರತದ ಪ್ರತಿಷ್ಠಿತ ನಿರ್ಮಾಣ ಸಂಸ್ಥೆ ಮೈತ್ರಿ ಮೂವಿ ಮೇಕರ್ಸ್ ಹಾಗೂ ಸುಕುಮಾರ್ ರೈಟಿಂಗ್ ಸಂಸ್ಥೆಗಳು ಹಣ ಹಾಕ್ತಿವೆ. ಈ ಹಿಂದೆ ರಂಗಸ್ಥಲಂ ಚಿತ್ರಕ್ಕೆ ಸಂಗೀತ ನೀಡಿದ್ದ ದೇವಿಶ್ರೀ ಪ್ರಸಾದ್ ಅವರೇ ಈ ಸಿನಿಮಾಕ್ಕೂ ಮ್ಯೂಸಿಕ್ ಕೊಡ್ತಿರೋದು ವಿಶೇಷ. ಸುಕುಮಾರನ್ ಅವರು ಅಲ್ಲು ಅರ್ಜುನ್ ಅವರಿಗಾಗಿ ಮಾಡ್ತಾ ಇರೋ ಪುಷ್ಪ ಟು ಸಿನಿಮಾ ರಿಲೀಸ್ ಆಗ್ಬೇಕು. ಅಲ್ಲದೆ ರಾಮ್ ಚರಣ್ ಅವರ ಗೇಮ್ ಚೇಂಜರ್ ಸಿನಿಮಾ ಸಹ ಹೊರಬರಬೇಕು. ಆ ನಂತರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಮ್ ಚರಣ್ ಅವರ ಈ ಹೊಸ ಸಿನಿಮಾ ರಿಲೀಸ್ ಆಗಬಹುದು. ಅಲ್ಲಿಯವರೆಗೂ ಕಾಯ್ಬೇಕು. ರಾಧಿಕಾ ಕುಮಾರಸ್ವಾಮಿ ಅವರು ಹೋಳಿ ಹಬ್ಬದ ದಿನ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರೋ ವಿಡಿಯೋ ಸಖತ್ ವೈರಲ್ ಆಗ್ತಿದೆ. ಕಡಲ ತೀರದಲ್ಲಿ ಹೋಳಿ ಬಣ್ಣವನ್ನ ಎರಚಿ ಡಾನ್ಸ್ ಮಾಡಿರೋ ಈ ವಿಡಿಯೋಗೆ ತರಹೇವಾರಿ ಕಾಮೆಂಟ್ಗಳು ಕೂಡ ಬರ್ತಾ ಇವೆ. Radhika Kumaraswamy white and white kurta ಧರಿಸಿ ಬಣ್ಣದ ಹಬ್ಬವನ್ನ ಆಚರಿಸಿದ್ದಾರೆ. ಸಮುದ್ರ ತೀರದಲ್ಲಿ ಆಚರಿಸಿರೋದ್ರಿಂದ ಮಂಗಳೂರು ಮೂಲದ ರಾಧಿಕಾ ಅವರು ಅಲ್ಲೇ ಎಲ್ಲೋ ಸೆಲೆಬ್ರೇಟ್ ಮಾಡಿರಬಹುದು. ಯಾವ ಬೀಚ್ ಇದು ಅಂತ ರಾಧಿಕಾ ಅವರಿಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇನ್ನು ಕೆಲ ತರಲೆಗಳು ಅಣ್ಣಂಗೂ ಬಣ್ಣ ಹಚ್ಚಿ ಅಂತ ಹೇಳ್ತಾ ಇದ್ದಾರೆ. ದುಬೈಗೆ ಹೋಗಿಲ್ಲ ತಾನೆ ಅಂತಾನೂ ಕೂಡ ಕೇಳಿದ್ದಾರೆ. ಅದೇನೇ ಇರ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ರಾಧಿಕಾ ಅವರ ಪೋಸ್ಟ್ ಮಾಡೋದೇ ಕಡಿಮೆ, ಅದಕ್ಕೂ ನೆಟ್ಟಿಗರ ಕಾಟ ಬಿಟ್ಟಿಲ್ಲ. ರಾಧಿಕಾ ಕುಮಾರಸ್ವಾಮಿ ಅವರು ಸಿನಿಮಾದಲ್ಲಿ ಈಗ ಮೊದಲಿನಷ್ಟು ಆಕ್ಟಿವ್ ಆಗಿಲ್ಲ. ಅವರ ಎರಡು ಸಿನಿಮಾಗಳು ಸದ್ಯ ರಿಲೀಸ್ಗೆ ರೆಡಿ ಇವೆ. ಭೈರಾದೇವಿ ಸಿನಿಮಾದಲ್ಲಿ ನಟಿಸಿದ್ದು ಅದು ಸದ್ಯ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದೆ. ಇನ್ನೊಂದು ಸಿನಿಮಾ ಅಜಾಗೃತ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರೆಡಿ ಆಗ್ತಾ ಇದೆ. ಏಳು ಭಾಷೆಗಳಲ್ಲಿ ಸಿನಿಮಾ ಬಿಡುಗಡೆಯಾಗಲಿದೆ ಎಂದು ಮುಹೂರ್ತ ಸಂದರ್ಭದಲ್ಲಿ ಮಾಹಿತಿ ನೀಡಿದ್ರು. ಸದ್ಯ ಈ ಸಿನಿಮಾ ಕೂಡ ಶೂಟಿಂಗ್ ಹಂತದಲ್ಲಿದೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.